ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ದೇವಸ್ಥಾನದ ವಿವಿಧ ಕೆಲಸಗಳಿಗೆ ಟೆಂಡರ್ ಮೂಲಕ ಕೆಲಸಗಾರರನ್ನ ನೇಮಿಸಲಾಗ್ತಾ ಇದ್ದು, ಈ ಪೈಕಿ ವಸತಿ ನಿಲಯ ಹಾಗೂ ಇನ್ನಿತರ ಕಡೆಗಳಲ್ಲಿರುವ ಶೌಚಾಲಯಗಳನ್ನ ತೊಳೆಯಲು ಎಸ್ಸಿಗಳನ್ನ ಮಾತ್ರ ಬಳಕೆ ಮಾಡಲಾಗ್ತಾ ಇದೆ. ಇತರ ಸಮುದಾಯದ ಕೆಲಸಗಾರರನ್ನ ಇತರ ಕೆಲಸಗಳಿಗೆ ಬಳಸಿಕೊಳ್ಳಲಾಗ್ತಾ ಇದೆ. ಎಸ್ಸಿಗಳನ್ನ ಕೇವಲ ಶೌಚಾಲಯ ತೊಳೆಯಲು ಮಾತ್ರ ಸೀಮಿತಗೊಳಿಸದೆ ಇತರ ಕೆಲಸಗಳಿಗೂ ಬಳಸಿಕೊಳ್ಳುವಂತಾಗಬೇಕು ಎಂದು ಸಾಮಾಜಿಕ ಕಾರ್ಯಕರ್ತೆ ಲಕ್ಷ್ಮೀ ಸುಬ್ರಹ್ಮಣ್ಯ ಅವರು ಆಗ್ರಹಿಸಿದರು. ಪುತ್ತೂರು ಉಪವಿಭಾಗ ಮಟ್ಟದ ಎಸ್‌ಸಿ-ಎಸ್‌ಟಿ ಪೊಲೀಸ್ ಕುಂದುಕೊರತೆಗಳ ಸಭೆಯು ಭಾನುವಾರ ಪುತ್ತೂರಿನ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಪುತ್ತೂರು ಉಪವಿಭಾಗ ಮಟ್ಟದ ಪೊಲೀಸ್ ವರಿಷ್ಠಾಧಿಕಾರಿ ಅರುಣ್ ನಾಗೇಗೌಡ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಸಭೆಯಲ್ಲಿ ವಿಷಯ ಪ್ರಸ್ತಾಪಿಸಿದ ಲಕ್ಷ್ಮೀ ಸುಬ್ರಹ್ಮಣ್ಯ ಅವರು, ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡಲು ಟೆಂಡರ್ ಕರೆಯಲಾಗ್ತಾ ಇದ್ದು, ಇದರಲ್ಲಿ ಎಲ್ಲಾ ಸಮುದಾಯದವರಿಗೂ ಅವಕಾಶವನ್ನ ನೀಡಲಾಗ್ತಾ ಇದೆ. ಈ ಪೈಕಿ ಶೌಚಾಲಯ ತೊಳೆಯಲು ಎಸ್ಸಿಗಳನ್ನ ಮಾತ್ರ ಬಳಕೆ ಮಾಡಲಾಗ್ತಾ ಇದೆ. ಅಲ್ಲದೆ ಇತರ ಎಲ್ಲಾ ಕೆಲಸಗಾರರಿಗೆ ವಾರಕ್ಕೊಮ್ಮೆ ಕೆಲಸದಲ್ಲಿ ಬದಲಾವಣೆಯನ್ನ ಮಾಡಲಾಗ್ತಾ ಇದ್ದು, ಶೌಚಾಲಯ ತೊಳೆಯುವವರನ್ನ ಮಾತ್ರ ಬದಲಾವಣೆ ಮಾಡ್ತಾ ಇಲ್ಲ. ಇಂತಹ ತಾರತಮ್ಯವು ಸರಿಯಲ್ಲ. ದಲಿತರಿಗೂ ಎಲ್ಲಾ ಕೆಲಸ ಮಾಡಲು ಅವಕಾಶ ಕಲ್ಪಿಸುವಂತಾಗಬೇಕು ಎಂದು ಆಗ್ರಹಿಸಿದರು. ವೇದಿಕೆಯಲ್ಲಿ ಪುತ್ತೂರು ಪೊಲೀಸ್ ನಿರೀಕ್ಷಕ ಜಾನ್ಸನ್ ಡಿಸೋಜ, ಸುಳ್ಯ ವೃತ್ತ ನಿರೀಕ್ಷಕ ತಿಮ್ಮಪ್ಪ ನಾಯಕ, ಪುತ್ತೂರು ಮಹಿಳಾ ಪೊಲೀಸ್ ಠಾಣಾಧಿಕಾರಿ ಸುನಿಲ್ ಉಪಸ್ಥಿತರಿದ್ದರು. ಸಮುದಾಯದ ಪ್ರಮುಖರಾದ ಅಚ್ಯುತ ಬಿ, ಅಶೋಕ್ ಬ್ರಹ್ಮನಗರ, ಸೋಮನಾಥ ಬ್ರಹ್ಮನಗರ, ಎನ್ ವಿಶ್ವನಾಥ, ಪ್ರವೀಣ್ ಕುಮಾರ್, ಕೊರಗಪ್ಪ, ಕುಸುಮ, ಹೇಮಾವತಿ, ಪ್ರಾಣೇಶ್, ಸೀತಾಲಕ್ಷ್ಮಿ ಮತ್ತಿತರರು ಈ ಸಂದರ್ಭ ಉಪಸ್ಥಿತರಿದ್ದರು.
ನಾನು ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಟೆಂಡರ್ಗಳಿಗೆ ಈಗ ಟೆಂಡರ್ ಕರೆದು ಕೆಲಸಕ್ಕೆ ಕರೆದುಕೊಡ್ತಾರೆ. ಅಂದರೆ ಟೆಂಡರ್ ಕರೆದಂತೆ ಎಲ್ಲ ಅದರ್ಸ್ಗಳು ಕೂಡ ಅದರಲ್ಲಿ ಬರ್ತಾರೆ. ಆದರೆ ಅಲ್ಲಿ ಏನಂದರೆ ಒಂದು ಪಂಗಡದವರನ್ನು ಮಾತ್ರ ಅಲ್ಲಿ ಟಾಯ್ಲೆಟ್ ತೊಳಿಲಿಕ್ಕೆ, ಅಂದರೆ ಎಸ್ಸಿಗಳನ್ನೇ ಒಂದು ಲಾಡ್ಜಿಗೆ ಎಸ್ಸಿಗಳನ್ನೇ ಟಾಯ್ಲೆಟ್ ತೊಳಿಲಿಕ್ಕೆ ಅಂತೇಳಿ ಬಿಡ್ತಾರೆ. ಟೆಂಡರ್ ಕರೆಯುವಾಗ ಎಲ್ಲ ಸಮುದಾಯದವರು ಇರ್ತಾರೆ. ಆದರೆ ಆ ಲಾಡ್ಜ್ಗಳನ್ನು ಕ್ಲೀನ್ ಮಾಡಲಿಕ್ಕೆಲ್ಲ, ಟಾಯ್ಲೆಟ್ ತೊಳಿಲಿಕ್ಕೆಲ್ಲ ಎಸ್ಸಿಗಳಲ್ಲಿ ಸುಬ್ರಹ್ಮಣ್ಯ
ಯಾವ ಲಾಡ್ಜ್ ಇದು?
ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯ
ಅನಾಥ ಎಲ್ಲ ಲಾಡ್ಜ್ಗಳಲ್ಲಿ ಎಸ್ಸಿಗಳನ್ನೇ ದೇವಸ್ಥಾನದಲ್ಲಿ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನ
ದೇವಸ್ಥಾನ
ಇದು ಮೊದಲನೇ
ಅದನ್ನೊಂದು ಸರಿ ಮಾಡಬೇಕು.
ಇನ್ನೊಮ್ಮೆ ಎಸ್ಟಿಮೇಟಿನ ಪ್ರಸ್ತಾಪ ಆಗಿದೆ.
ಹಾ?
ಒಂದು ದಿವಸ ಹಿಂದೆ ಎಸ್ಟಿಮೇಟಿನ ಪ್ರಸ್ತಾಪ ಆಗಿದೆ.
ಹೌದು, ನಾನು ಕೂಡ ಅಲ್ಲಿ ಮಂಗಳೂರಲ್ಲಿ ಕೂಡ ಪ್ರಸ್ತಾಪ ಮಾಡಿದ್ದೆ ಸರ್ ಇದನ್ನು.
ಒಂದು ದಿವಸ ಹಿಂದೆ.
ಅವರು ಸಮುದಾಯದಲ್ಲಿ ಇದು ಮಾಡ್ತಾರೆ ಅಂತ ಹೇಳ್ತಾರೆ.
ಗೊತ್ತಾಯ್ತು.
ವಾರಕ್ಕೊಮ್ಮೆ ಅಲ್ಲಿ ಎಲ್ಲ ಸಿಬ್ಬಂದಿಗಳನ್ನು ಚೇಂಜ್ ಮಾಡ್ತಾರೆ. ಅಲ್ಲಿ ಒಂದು ಬಾಕಿದ ಲಾಡ್ಜಸ್ ಎಸ್ಸಿಗಳನ್ನು ಅಲ್ಲಿ ಚೇಂಜ್ ಮಾಡೋದು, ಅಂದರೆ ಟಾಯ್ಲೆಟ್ ತೊಳಿಲಿಕ್ಕೆ ಬೇಕಲ್ಲ, ಅವರನ್ನು ಚೇಂಜ್ ಮಾಡೋದು. ಬಾಕಿದೆಲ್ಲ ಸಿಬ್ಬಂದಿಗಳನ್ನು ವಾರಕ್ಕೊಂದು ಸಲ ಚೇಂಜ್ ಮಾಡ್ತಾ ಇರ್ತಾರೆ.
ಅಲ್ಲ, ನಿಮಗೆ ಇವರು ದೇವಸ್ಥಾನ EO ನೇಮಿಸೋದಾ, ಯಾರು ನೇಮಿಸ್ತಾರೆ?
ನಿಮಗೆ AC
ಅದೇ ಕೇಳಿದ tender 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 ಅಲ್ವಾ?
Tender sir, tender tender contract.
Contract
contract
ಅಲ್ಲ, ಕಾಂಟ್ರಾಕ್ಟ್ ಪ್ರೈವೇಟು ಗೌರ್ಮೆಂಟ್?
ಅದು ಪ್ರೈವೇಟ್ ಅಲ್ಲ sir.
Private sir, private.
ಅಂದರೆ ಅವರು ಇದು ಮಾಡ್ತಾರೆ, EOನವರು ಹರಾಜು ಮಾಡ್ತಾರೆ. ತಗೊಂಡ ಮೇಲೆ ಅವರು ನಮಗೆ
ಇದು ಮುಗಿಸ್ಲಿಕ್ಕೆ ಇದು.
ಮಾಡಲಿಕ್ಕೆ ಅಲ್ಲೆಲ್ಲ ಎಸ್ಸಿಗಳನ್ನು
ಆಯ್ತು, ಒಂದು
ಬರೀಲಿಕ್ಕೆ ಮಾತ್ರ ಬೇರೆಯವರನ್ನು
ಸರ್, ಅಲ್ಲಿ ಏನಂದ್ರೆ ಸಿಬ್ಬಂದಿಗಳು 8th 9th ಎಲ್ಲ ಇರುವವರೆಲ್ಲ MO section ಅಲ್ಲಿ ಬಾಕಿ ಇದ್ದದ್ರಲ್ಲಿ ಇರ್ತಾರೆ. ಅದೇ SCಗಳು ಡಿಗ್ರಿ ಕಲ್ತವರು, ಸೆಕೆಂಡ್ PU ಹಾಗೆಲ್ಲ ಕಲ್ತವರೆಲ್ಲ ಟಾಯ್ಲೆಟ್ ತೊಳಿತಾ ಇದ್ದಾರೆ. ಅದನ್ನೊಂದು ಎಷ್ಟೋ ನಾವು ಸಲ ಮೀಟಿಂಗ್ ಅಲ್ಲಿ ಪ್ರಸ್ತಾಪ ಮಾಡಿದ್ವಿ ಸರ್, ಅದನ್ನೊಂದು ಸರಿ ಮಾಡಬೇಕು.
ಮಾಡ್ತಿದ್ದೆ ಸರ್. ಇದು ಇತ್ತೀಚೆಗೆ ಸರ್ವೆ ಕೂಡ ಮಾಡಿಸಿದ್ದೇನೆ, ಆಲ್ರೆಡಿ ಜಾಗ ಬಂದಿದೆ. ಅಂದರೆ ಸೋಷಿಯಲ್ ವೆಲ್ಫೇರನ್ನು ನಾನು ಬಿಟ್ಟಿಲ್ಲ, ಅವರನ್ನು ಫಾಲೋಅಪ್ ಮಾಡ್ತಿದ್ದೇನೆ. ಅದಕ್ಕೆ ಈಗ ಸೋಷಿಯಲ್ ವೆಲ್ಫೇರ್ ಇದನ್ನು ಫಾಲೋಅಪ್ ಮಾಡಿದರೆ 100% ಆಗ್ತದೆ. ಯಾರು ಮಾತಾಡೋದು ಬೇಕಾಗಿಲ್ಲ. ನೀವು ಲೆಟ್ರ್ ಮಾಡಿಸ್ಬೇಕು, ಯಾಕೆ ಆಗಲಿಲ್ಲ ಅಂತ ನೀವು ಕೇಳಬೇಕು. ಯಾಕಂತ ಹೇಳಿದ್ರೆ ಅದು SC/ST ಸಂಬಂಧಪಟ್ಟ ಸಮುದಾಯ ಭವನ ಅಂತ ಹೇಳ್ತಾ ಇದ್ದಾರೆ ಅವರು.
ಕೆಲಸ ಮಾಡಿರಿ, ನೀವು ಮಾಡಿ. ನಮಗೂ ದೇವಸ್ಥಾನ ಗೊತ್ತು ನಾನು ಯಾರು.
ಸಮಾಜ ಕಲ್ಯಾಣ ಇಲಾಖೆಯವರಿಗೆ ಅವರು ನಮಗೆ ಹೇಳ್ಬೇಕಂತಿಲ್ಲ, ಅವರು ಹಾಗೆ ಹೇಳ್ತಾರೆ, ಇವರು ಹೇಳುವಾಗ ಅವ್ರನ್ನ ಹೇಳ್ತಾರೆ.
ಅಲ್ಲ, ಅದಕ್ಕೆ ಅವರು ಲೆಟರ್ ಮಾಡ್ತಾರೆ. ಅವ್ರು ಲೆಟರ್ ಮಾಡಬೇಕು.
ಈಗ ಅದು ಯಾರಿಗೆ ಸಂಬಂಧಪಡೋದಲ್ವಾ ಅಂತ ನಮಗೆ ಕನ್ಫ್ಯೂಷನ್ ಆಗ್ತಾ ಉಂಟು.
ನೀವು ಲೆಟರ್ ಮಾಡಿದ ಒಂದು ಕಾಪಿ ಅವರಿಗೆ ಕೊಡಿ, ಮತ್ತೆ ಅವರಲ್ಲಿ ಮಾಡ್ತಾರೆ ನೋಡ್ತಾರೆ.
ಯಾಕಂದರೆ PD ನಾವು 2-3 ಸಾರಿ ಫಾಲೋ ಅಪ್ ಮಾಡಿದ್ವಿ. ಈಗ ಇವರು ಬಂದು ಮೀಟಿಂಗ್ ಮಾಡಿದ್ರೆ ಅವ್ರು ಹೇಳ್ತಾರೆ ಇದಕ್ಕೆ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಮೇಯ್ನ್, ಅವರೇ ನಿರ್ಧಾರ ತಗೊಳ್ಬೇಕಂತೇಳಿ.
ಈಗ 10 ಜನ ಸೇರ್ತಾರೆ ಪಂಚಾಯತ್ ಅದರಲ್ಲಿ, ಆ ಪಂಚಾಯತ್.
ಇವರು ಹೇಳ್ತಾರೆ ಇದು PDO ಮತ್ತು ತಹಶೀಲ್ದಾರಿಗೆ ಇದು ಕಂದಾಯ ಇಲಾಖೆ ಸಂಬಂಧಪಟ್ಟ ಅಂತೇಳಿ. ಜಾಗ ಕಂದಾಯ ಇಲಾಖೆಗೆ ಸಂಬಂಧಪಟ್ಟ ಸಮಸ್ಯೆ ಇರ್ಬೋದು, ಬಟ್ ಅದನ್ನು ಅದಕ್ಕೆ ಬೇಸಿಂದ ಸರಿಪಡಿಸಿ ಹೋಗ್ಬೇಕಾದ್ದು ಪಂಚಾಯತ್ ಆಡಳಿತ ಮಂಡಳಿ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಅದಕ್ಕೆ ಇನ್ವಾಲ್ವ್ ಆಗಲೇಬೇಕು. ಅಲ್ಲ ಸರ್, ನಾನು 4 ವರ್ಷ ನಮ್ಮದು ಪೇಷನ್ಸ್ ಹೋಯ್ತು.
ಹೌದು.
4 ವರ್ಷ ಏನು ಸಮಸ್ಯೆ ಇಲ್ಲದನ್ನ ನಿಮಗೆ ಸಮಸ್ಯೆ ಪರಿಹಾರ ಮಾಡಲಿಕ್ಕೆ ಆಗುದಿಲ್ಲ ಅಂದ್ರೆ ಇನ್ನು ಜಟಿಲವಾದ ಸಮಸ್ಯೆಯನ್ನು ಪರಿಹಾರ ಮಾಡಲಿಕ್ಕೆ ಸಾಧ್ಯ ಉಂಟಾ? ಬಿಲ್ಡಿಂಗ್ ಇದೆ ಅಲ್ಲಿ 45 ವರ್ಷ ಆದ್ರೂ ಒಂದು ದಿವಸ ಮೀಟಿಂಗ್ ಮಾಡ್ಲಿಕ್ಕೆ ಕೊಟ್ಟಿಲ್ಲ ಆ ಬಿಲ್ಡಿಂಗ್ ಅನ್ನ.
ನೀವು ನಾಳೆಯಿಂದ ಲೆಟರ್ ಮಾಡಿ.
ಕಂದಾಯ ಇಲಾಖೆಯವರು VA officer VA ಅವರು ಕೂತುಕೊಂಡಿದ್ರು ಅದರಲ್ಲಿ. ಹಾಗಾದ್ರೆ ಯಾರಿಗೆ ಪ್ರಯೋಜನಕ್ಕಾಗಿ ಮಾಡಿದ್ದದು? ಯಾರಿಗಾದ್ರೂ ಪ್ರಯೋಜನ ಇದೆಯಾ? ಇಷ್ಟು ವರ್ಷ ಆಗಿ ಒಂದು ದಿವಸ ಆ ಸಮಾಜದವರು ಅಲ್ಲಿ ಕೂತು ಮೀಟಿಂಗ್ ಮಾಡಿಲ್ಲ. ಇವಾಗ ಅದು ಬಿದ್ದು ಹೋಗ್ತದೆ ಅಂತ ಹೇಳುವಾಗ ಅಲ್ಲಿಂದ ಬೇರೆ ಕಡೆ ಶಿಫ್ಟ್ ಮಾಡಿದ್ರು. ಈಗ ಅದನ್ನು ಪಂಚಾಯತ್ನವರು ಬಿಲ್ಡಿಂಗ್ ಕಟ್ಟಿದ್ದಾರೆ, ಸ್ಟೆಪ್ ಕಂಪೌಂಡ್ ಕಟ್ಟದಾಗೆ ಅವರು ಈಗಿನ ಪಂಚಾಯತ್ ಅಧ್ಯಕ್ಷರು ಯಾರು ಮೈಮುಣತ್ತು ಮೆಹರಾಯನ ಹೆಸರಿದೆ ಅವ್ರದ್ದು, ಅವರು ಸ್ಟೆಪ್ಪನ್ನು ಅಗಲ ಮಾಡಿಬಿಟ್ಟು ಕಂಪೌಂಡ್ ಕಟ್ಟದಾಗೆ ತೊಂದರೆ ಮಾಡಿದ್ದಾರೆ. ಈಗಾಗಲೇ ಅಲ್ಲಿ ಜಾಗದ ಕಂಪ್ಲೇಂಟ್ಸ್ ಇರುವಾಗ ಅವರು ಬಿಲ್ಡಿಂಗ್ ಕಟ್ತಾರೆ, ಅಲ್ಲಿ ನಮ್ಮ ಸಮಸ್ಯೆಯನ್ನು ಹಾಗೆ ಉಳಿಸ್ಕೊಂಡಿದ್ದಾರೆ. ಅಧ್ಯಕ್ಷರೇ, ಇದು ಸ್ಟೆಪ್ ಅಗಲ ಮಾಡಿ ಅಂತೇಳಿ ವೈಯಕ್ತಿಕವಾಗಿ ಯಾರಿಗೆ ಕಾಮಗಾರಿ ಮಾಡುವವರಿಗೆ ಹೇಳಿರೋದು. ಅದರಿಂದ 1 ಫೀಟ್ ಅಗಲ ಮಾಡಿಬಿಟ್ಟು ಕಂಪೌಂಡ್ ಕಟ್ಟದಾಗೆ ಮತ್ತು ವಾಪಸ್ ಜಟಿಲ ಮಾಡಿರೋದು. ಯಾಕಂದರೆ ಮತ್ತೆ ನಾವು ವಾದ ಮಾಡ್ಬೋದಲ್ಲ, ಇದು ಆಲ್ರೆಡಿ ಕಟ್ಟಿ ಆಗಿದೆ, ಸರ್ಕಾರದೇ ಸೊತ್ತು ಅಂತ ಹೇಳ್ಬಿಟ್ಟು. ಇದು ಉದ್ದೇಶಪೂರ್ವಕ ಅಂತೇಳಿ ಅನಿಸುದಿಲ್ಲ ನಿಮಗೆ? ಈಗ ಅವರಿಗೆ ಸಮಸ್ಯೆ ಪರಿಹಾರ ಮಾಡಬೇಕಂದ್ರೆ ಅದನ್ನು ಸ್ಟೆಪ್ಪನ್ನು ಅಗಲ ಮಾಡಬೇಕಂತ ಅಗತ್ಯ ಇರಲಿಲ್ಲ. ಸರ್ವೇರ್ 2 ಸಾರಿ ಬಂದರು, ಸರ್ವೇರ್ ನೋಟಿಸ್ ಸರ್ವ್ ಮಾಡಲಿಲ್ಲ. ನಾವು ಹೇಳಿದ್ವಿ ಫಸ್ಟ್ ಟೈಮ್ ಸರ್ವೇರ್ಗೆ ಹೇಳಿದಾಗ ನೀವು ಸರಿ ನೋಟಿಸ್ ಮಾಡಿದ್ರೆ ಬರಬೇಡಿ, ಸಮಸ್ಯೆ ಇದೆ ಅಂತ ಹೇಳಿ. ವಾಪಸ್ ಒಂದು ವಾರ ಬಿಟ್ಟು ಡೇಟ್ ಕೊಡಲಿಕ್ಕೆ ಆವಾಗಲೂ ಅವರು ನೋಟಿಸನ್ನು ಸರ್ವ್ ಮಾಡೋದಿಲ್ಲ. ಅಧ್ಯಕ್ಷರು ಸಾಮಾನ್ಯ ಸಭೆಯಲ್ಲಿ ಹೇಳಿರ್ತಾರೆ ಸರ್ವೇರ್ ಬರ್ತಾರೆ ಅಂತ ಹೇಳ್ಬಿಟ್ಟು. ಆ ನಂತರ ಅಧ್ಯಕ್ಷರು ಏನು ಮಾಡ್ತಾರೆ ಗೊತ್ತಾ? ಸರ್ವೇರ್ ಬರೋ ದಿವಸ ಬೆಳಿಗ್ಗೆ 10 ಗಂಟೆಗೆ ಉಳಿದ ಸದಸ್ಯರಿಗೆ ಮಾಹಿತಿ ಕೊಡ್ತಾರೆ. ಅವ್ರಿಗೆ ಗೊತ್ತಿದೆ. ನಾನು ಕೇಳಿದ ಅಧ್ಯಕ್ಷರಿಗೆ ನಿಮಗೆ ಯಾವಾಗ ಮಾಹಿತಿ ಕೊಟ್ಟಿದ್ದಾರೆ ಬರ್ಲಿಕ್ಕೆ ಅಂತ ಹೇಳ್ಬಿಟ್ಟು, ನಮಗೆ 4 ದಿವಸ ಮೊದಲೇ ಹೇಳಿದ್ದಾರೆ. ಹಾಗಿದ್ರೆ ಮೊದಲೇ ಹೇಳ್ಬೇಕಿತ್ತಲ್ಲ, ಅದರ್ಸ್ ಕೂಡ ಇರಬೇಕು, ಆಡಳಿತ ಮಂಡಳಿ ಅಂದ್ರೆ ಎಲ್ಲ ಸದಸ್ಯರು ಇರಬೇಕಲ್ಲ ಚರ್ಚೆ ಮಾಡಲಿಕ್ಕೆ. ಇವರು ಉದ್ದೇಶಪೂರ್ವಕವಾಗಿ ಯಾರು ಬರಬಾರ್ದು ಅಂತೇಳಿ ಆ ರೀತಿ ಮಾಡ್ತಾರೆ. ಇದೆಲ್ಲ ಒಂದು ಏನು ಯೋಜಿತವಾಗಿ ಮಾಡುವಂಥದ್ದು ಇಲ್ಲೇ ಮಾಡ್ಬೇಕಂತ, ಯಾಕಂದ್ರೆ ಅವ್ರದ್ದು ಇನ್ನೇನು ಆಡಳಿತ ಅವಧಿ ಮುಗಿಯುತ್ತೆ, ಇನ್ನು ಮುಂದಕ್ಕೆ ಹೋಗುತ್ತೆ, ಇದು ಜಟಿಲಾಗಿಯೇ ಹೋಗ್ತಾ ಇರುತ್ತೆ. ಸಮಸ್ಯೆಯನ್ನ ಪರಿಹಾರ ಮಾಡ್ಲಿಕ್ಕೆ ಯಾರಿಗೂ ಮನಸ್ಸಿಲ್ಲ ಅಂತ ಅನಿಸ್ತದೆ.
ಬಿಲ್ಡಿಂಗ್ ಕಲಿಸಿಕೊಂಡು ಒಂದು ಅಭಿಪ್ರಾಯ ವ್ಯಕ್ತಪಡಿಸಲಿಕ್ಕೆ ವೇದಿಕೆ ತೀರ್ಮಾನಿಸೋದಕ್ಕೆ ನಾನೊಂದು thanks ಕೊಡ್ತೇನೆ. ಮೊದಲನೇದಾಗಿ ಯಾವ DSP ಈ ಒಂದು ಮಟ್ಟಕ್ಕೆ ಬಂದಿಲ್ಲ ನನ್ನ ಕಂಡುಕೊಂಡ ಪ್ರಕಾರ ಒಳ್ಳೆಯ ಒಂದು ಡಿಸಿಷನ್, thanks ಕೊಡ್ತೇನೆ. ಜೊತೆಯಲ್ಲಿ ಇವತ್ತು ಏನಂದರೆ ಸಮಾಜ ಅಧಿಕಾರಿ ಹೇಳ್ತೀರಿ, ಕಂದಾಯ ಇಲಾಖೆ ಕೊಟ್ಟ ತೀರ್ಮಾನ, ಇಲ್ಲಿ ಏನು ಅಭಿಪ್ರಾಯ ಆಗ್ತದೆ, ಇದು ಏನು ಸಾಧಕ ಬಾಧಕ ಆಗ್ತದೆ, ಈ ಬಾಧಕಕ್ಕೆ ನಿರ್ಣಾಯಕ ಉತ್ತರ ಕೊಡುವಂಥದ್ದು ಅದು ಆಗಬೇಕು. ಕಂದಾಯ ಇಲಾಖೆ ಆಗದಿದ್ರೆ ನಮ್ಮ ಬೇಡಿಕೆ ಕೊಂಡು ಸಂಬಂಧಪಟ್ಟ ನಿಮ್ಮ ಯಾವ ಹೈಯರ್ ಆಫೀಸರ್ಗೆ ಅವರಿಗೆ ವರದಿ ಮಾಡುವಂಥ ಕೆಲಸ ಸಮಾಜ ಇಲಾಖೆ ಆಗಬೇಕು. ಅದು ಆಗ್ತಾ ಇಲ್ಲ. ಇವತ್ತು ತಾಲೂಕು ಮಟ್ಟದಲ್ಲಿ ಅದು ಕೊಳೆಯುತ್ತಾ ಇದೆ. ಈಗ ಇವಾಗ ಹೇಳುವಂಥ ಜಟಿಲ ಪ್ರಶ್ನೆ, ಈಗ ನಿಮ್ಮಿಂದ ಈ ಸಮಯವನ್ನು ಕೊಂಡೋಗುವಂಥದ್ದು ನೋಡಿ, ನಮ್ಮ ಏನು ಕಂದಾಯ ಇಲಾಖೆ ಹತ್ರ ನಮಗೆ ಕಾನೂನಲ್ಲಿ ತೊಡಕಿದೆ, ನಾವು ಕೊಡಲಿಕ್ಕೆ ಬರಲ್ಲ, ಇದಲ್ಲ ಹಿಂಬಾಲ. ನೀವು ಇವತ್ತು ಸಮಾಜ ಕೊಡುವಂಥ ವರದಿಯನ್ನು ಕಂದಾಯ ಇಲಾಖೆ ಇರ್ಬೋದು, ಇನ್ನಿತರ ಇಲಾಖೆ ಇರ್ಬೋದು, ಅದನ್ನು ಭಾರಿ ಸೀರಿಯಸ್ ಆಗಿ ಪರಿಗಣಿಸಬೇಕು. ಇವತ್ತು ನಮಗೆ ಸುಪ್ರೀಂ ಸಮಾಜ ಕಲ್ಯಾಣ ಇಲಾಖೆ.
ಈಗ ಒಂದು ಕೆಲಸ ಮಾಡಿ, ಒಂದು ನಿಮಿಷ.
ಆದ್ದರಿಂದ ನೀವು ನಮ್ಮ ಸಚಿವರ ಅಥವಾ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ನೀವು ನಿಮ್ಮ ಡಿಸ್ಟ್ರಿಕ್ಟ್ ಲೆವೆಲ್ಗೆ ಪತ್ರ ವ್ಯವಹಾರ ಮಾಡಿಕೊಂಡು ಅದನ್ನು ಕಳಿಸಿಕೊಡುವಂತ ಆಗಬೇಕು. ಈ ಥರದ ಆನ್ಸರ್ ಕೊಡಬಾರ್ದು.
ಒಂದು ನಿಮಿಷ, ಈ ಒಂದು ಕೆಲಸ ಸಂಬಂಧಪಟ್ಟ ಡಾಕ್ಯುಮೆಂಟ್ಸ್ ನನಗೆ ಕಾಪಿ ಕೊಡಿ, ನಾನೇ ಮಾತಾಡ್ತೀನಿ ತಹಶೀಲ್ದಾರ್ ಹತ್ರ. ಅದು ಸಂಬಂಧಪಟ್ಟಾಗೆ ಡಾಕ್ಯುಮೆಂಟ್ಸ್ ಏನಿದೆ ಒಂದು ವರದಿ ನಂಗೆ ಕೊಡಿ, ನಾನು ಅವ್ರಿಗೆ ಮಾತಾಡ್ತೀನಿ. ಯಾವ ಇಲಾಖೆಯಿಂದ ಅವ್ರು ಗೊತ್ತ ಹೇಳಿ, ಅದು ನಾನೇ ಖುದ್ದಾಗಿ ಮಾತಾಡ್ತೀನಿ.
ಅದರ ಬಗ್ಗೆ ತುಂಬಾ
ಯಾವ ಇಲಾಖೆಯಿಂದ ಕೆಲಸ ಆಗ್ಬೋದ್ರೆ ನಾನು ಕೊಡಿ, ಆ ಇಲಾಖೆ ಆಗ್ಬೇಕು ಅಂದ್ರೆ ನಾನೇ ಖುದ್ದು ಮಾಡಿಸ್ಕೊಡ್ತೀನಿ.
SP ಆದ್ರೆ ಈಗ ನಮ್ಮ ಸ್ಥಳೀಯ ಮಟ್ಟದಲ್ಲಿ ಸಭೆಗಳಾಗ್ತವೆ. ಸಭೆಗಳಾಗಿ ಏನು ಇವತ್ತು ತಮ್ಮ ಇಲಾಖೆ ವ್ಯಾಪ್ತಿಯ ಬಿಟ್ಟು ನೀವು ಏನು ಮಾಡೋಕ್ಕಾಗಲ್ಲ, ನೀವು ವರದಿ ಕೊಡ್ತೀರಿ. ಆ ವರದಿಯನ್ನು ಇವತ್ತು ಇತರ ಇಲಾಖೆ ಪರಿಗಣಿಸುವುದಿಲ್ಲ. ಇವತ್ತು ಒಂದಷ್ಟಿಗೆ ನೀವು ಬೇಕು. ನಾವೇನಾದರೂ ಕ್ಲಾಸುಗಳಾದರೆ ಅದರ ಜೊತೆ ಈ ಸಮಸ್ಯೆಗಳು ಇಟ್ಟುಕೊಂಡು ಏನಾದರೂ ಇದಾದರೆ ನೀವು ಬೇಕು. ಆದರೆ ಇತರ ಇಲಾಖೆ ಯಾಕೆ ಈ ಡಿಪಾರ್ಟ್ಮೆಂಟನ್ನು ಪರಿಗಣಿಸುವುದಿಲ್ಲ? ಇದು ನಾವು ಇದನ್ನು ಒತ್ತಾಯ ಮಾಡ್ತಾ ಇದ್ದೇವೆ. ತಾವು ವರದಿ ಕೊಟ್ಟದ್ದನ್ನು ಇಲ್ಲಿ ಚರ್ಚಾದ ವಿಚಾರಗಳನ್ನು ಸಂಬಂಧಪಟ್ಟ ಇಲಾಖೆ ಕೊಡುವಾಗ ಸಂಬಂಧಪಟ್ಟ ಇಲಾಖೆ ಅದನ್ನು ಸೀರಿಯಸ್ ಆಗಿ ಕೊಡಬೇಕು. ಇದು ಆಗ್ತಾ ಇಲ್ಲ. ನಿಯಮಾನುಸಾರ ಒಂದು ವರದಿ ಕೊಡ್ತೀರಿ, ಅದಕ್ಕೆ ಅದನ್ನು ಇದು ಮಾಡ್ತೇವೆ, ನಾವು ನಿಯಮಾನುಸಾರ ಕ್ರಮ ಕೈಗೊಳ್ತೇವೆ. ಇದೇ ಹೆಚ್ಚಿನಕ್ಕೆ ಆಗುವಂಥದ್ದು, ಅದಾಗಬಾರ್ದು.
ಆಯ್ತು.
ಇದಕ್ಕಾಗಿ ಅಥವಾ ಪಾಲನೆಗಾಗಿ ಕಳಿಸಿದ್ದಾರೆ. ಅಲ್ಲಿಂದ ಯಾವುದೇ ನಿರ್ಧಾರ ಬಂದಿಲ್ಲ ಅಂತ ಅಂದ್ಬಿಟ್ಟು ಈ ಹಿಂದೆ ಇದ್ದಂತಹ ಮುಖ್ಯ ಅಧಿಕಾರಿಗಳು ಅಥವಾ ನಗರಸಭೆ ಆಯುಕ್ತರು ಕೂಡ ಮಾಹಿತಿ ಕೊಟ್ಟಿದ್ದಾರೆ ಸರ್. ಆ ಬಗ್ಗೆ ಆ ಬಳಿಕದ ಬೆಳವಣಿಗೆ ಏನಾಗಿದೆ ಅಂತ ಅಂದ್ಬಿಟ್ಟು ನನಗೂ ಸ್ಪಷ್ಟ ಮಾಹಿತಿ ಇಲ್ಲ.
ಆರಂಭದಲ್ಲಿ ಕೊಟ್ಟಿದ್ದು ನಾವೇ. ಆರಂಭದಲ್ಲಿ ಮತ್ತೆ ಅವರದ್ದು ಐದಾರು ಹೆಸರು ಬಂತು. ಆರಂಭದಲ್ಲಿ ದರ್ಬೆ ವೃತ್ತಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ನಾಮಕರಣ ಮಾಡಬೇಕಂತೇಳಿ ನಾವೇ ಕೊಟ್ಟಿದ್ದು. ಆಮೇಲೆ ಗೌಚಂದ್ರಗಳಿದ್ದು ಬಂತು, ತುಂಬ ಜನದ್ದು ಬಂತು. ಅದಕ್ಕೆ ಸಾಕ್ಷಿಯಾಗಿ ನಮ್ಮ ಸೇಸ್ತಪುರಕ್ಕೆ ನಾವೆಲ್ಲ ಒಂದು 10, 15 ಜನ ಹೋಗಿ DC ಅವರಿಗೆ ಮನವಿ ಮಾಡಿದ್ದೇವೆ. ಅದಕ್ಕೆ ನೀವು ಇಲ್ಲಿವರೆಗೆ ಬರೋದು ಬೇಡ, ನಗರಸಭೆ ಆಯುಕ್ತರಲ್ಲಿ ಮಾತಾಡಿ ಅಂತ ಹೇಳಿ. ನಗರಸಭೆಗೆ ಹೋದಾಗ ನಿಮ್ಮನ್ನು ತೋರಿಸ್ತಾರೆ. ಇದು ನಮಗೆ
ಇಲ್ಲ, ಯಾವುದೇ ನಗರ ವ್ಯಾಪ್ತಿಯ ಪ್ರದೇಶಕ್ಕೆ ನಾಮಕರಣ ಮಾಡದಿದ್ರು ಅದು ಸ್ಥಳೀಯ ಆಡಳಿತವೇ ಕ್ರಮ ಆಗಬೇಕಾಗಿರುತ್ತೆ. ಹಾಗಾಗಿ ಒಂದ ನಮ್ಮ ನಗರಸಭೆಯ ಪೌರಾಯುಕ್ತರ ಕಡೆಯಿಂದ ಅಥವಾ ಮಾನ್ಯ ಜಿಲ್ಲಾಧಿಕಾರಿಗಳಿಂದಲೇ ಈ ಬಗ್ಗೆ ಅಂತಿಮ ನಿರ್ಧಾರ ಕೈಗೊಳ್ಳಬೇಕಾಗಿರುತ್ತೆ. ಅದರಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಯಾವುದೇ ಪಾತ್ರ ಬರೋದಿಲ್ಲ ಸರ್.
ಇವರು ಹೇಳ್ತಾರ ಅಂತ ಮಾತು ಯಾವ ಭಾಷೆ ಬಳಕೆ ಮಾಡ್ತೀರಾ ಅಂತ ಗೊತ್ತಾಗಲ್ಲ, ನಾನು ಹೇಳಲಿಕ್ಕೆ ಹೋಗಲ್ಲ. ಬಹುಶಃ ನಾನು ಒಂದೇ ಹೇಳ್ತೇನೆ, ಬಾಬಾ ಸಾಹೇಬರ ವಿಚಾರ ಅಥವಾ ಅಂಬೇಡ್ಕರ್ ವಿಚಾರ ಬರುವಾಗ ಎಲ್ಲ ವೇದಿಕೆಯಲ್ಲಿ ಸರ್, ವೇದಿಕೆಯಲ್ಲಿ ಮಾತ್ರ ಎಲ್ಲ ವಿಷಜಂತುಗಳು ಸೇರಿಕೊಳ್ತವೆ. ಇವತ್ತು ಅದನ್ನು ಏನು ಕೊಟ್ಟು ಹೋದರೆ ಅಂತ ಈಗ ಪೌರಾಯುಕ್ತರು DCಗೆ ರೆಕಮೆಂಡ್ ಮಾಡಿದ್ದಾರೆ. ಅದರಲ್ಲಿ ಎಲ್ಲ ಕೆಲವೊಂದು ಏನು ನನ್ನ ಭಾಷೆಯಲ್ಲಿ ಮನುವಾದಿಗಳು ಅಂತೇಳಿ ನೇರ ಹೇಳ್ತೇನೆ, ಮನುವಾದಿಗಳು ಒಂದು ಏನು ಆದರೂ ಪತ್ರ ವ್ಯವಹಾರ ಮಾಡಿಕೊಂಡು ಅದಕ್ಕೆ ಆಕ್ಷೇಪ ನಮಗೂ ಅಲ್ಲಿ ಬೇಕು ಅಂತೇಳಿ ಇರಲಿ.
ಈಗ
ಒಬ್ಬೊಬ್ಬರಿಗೆ ಒಂದು ವ್ಯಕ್ತಿ ಸ್ವಾತಂತ್ರ್ಯ ವಾಯ್ಸ್ ಇರ್ತದೆ. ಈಗ ಅದು ನ್ಯಾಯಾಲಯದ ಮಟ್ಟಕ್ಕೆ ಹೋಗಿದೆ. ನಾನು ರಾಜೀವ್ ಹೊಸಮಠರವರಿಗೆ ಹೇಳುವಂಥದ್ದು, ನನ್ನ ಹತ್ರ ಫೈಲ್ ನಂಬರ್ ಇದೆ ನ್ಯಾಯಾಲಯದ್ದು, ಬಟ್ ಅವರ ಆದೇಶ ಆಗಿದೆ ಅಂತ ಇದೆ, ಯಾರ ಪರವಾಗಿ ಆಗಿದೆ ಅಂತ ಇಲ್ಲ, ಅವರಿಗೂ ಇನ್ನೂ ಅದನ್ನು ಕೊಂಡೋಗ್ಲಿಕ್ಕೆ ಆಗಲಿಲ್ಲ.
ಎಲ್ಲಿದೆಯಾ? ಹಾಂ, ಇಲ್ಲಿ ತಗೊಂಡು ತಾಲೂಕು
ನ್ಯಾಯಾಲಯದಲ್ಲಿ ಅದನ್ನು ಚಾರ್ಜ್ ಮಾಡಿದ್ದಾರೆ, ನ್ಯಾಯಾಲಯದಲ್ಲಿ ಈಗ ಅದು ಇದೆ. ಎರಡನ್ನು ಸೇರಿಸಿಕೊಂಡು DCಗೆ ಅವರು DCಯನ್ನು ಯಾರು ಬಿರ್ಮಲಗುಡ್ಡ ಟ್ರಸ್ಟ್, ನಿಮ್ಮ ಮಾಹಿತಿಗೆ ಎಲ್ಲರಿಗೆ ಆ ಟ್ರಸ್ಟ್ನವರು ನ್ಯಾಯಾಲಯದಲ್ಲಿದೆ. ಇದು ಬಹುಶಃ ಈ ಚರ್ಚೆ ನಾವು ಅನಗತ್ಯ ಅಂತ ಹೇಳ್ತೇನೆ. ಅದು ನಾವು ಏನಿದ್ರು ಹೊರಗೆ ಮಾತಾಡಿಕೊಂಡು ನ್ಯಾಯಾಲಯಕ್ಕೆ ಹೋಗಿ.
ಸಭೆಯನ್ನು ಹಾಗೂ ಅಹವಾಲುಗಳನ್ನು ಇಂದು ನಾವು ಈ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಏರ್ಪಡಿಸಿದ್ದೇವೆ. ಇದಕ್ಕೆ ಬಂದಂಥ ತಮ್ಮೆಲ್ಲರಿಗೂ ನನ್ನ ಹಾಗೂ ನಾವು ಈಗಾಗಲೇ ತಮ್ಮ ಕಳೆದ ಮೀಟಿಂಗ್ನಲ್ಲಿ ತಾವು ನೀಡಿದ ಸಲಹೆ ಹಾಗೂ ತಮ್ಮ ಯಾವುದೇ ತೊಂದರೆ ಇದ್ರ ಬಗ್ಗೆ ತಾವು ಈಗ ನಾವು ಪ್ರೊಸೀಡ್ ಪಾಯಿಂಟ್ ನಂಬರ್ 1 ನೋಡಿ. ಕಾಪಿ ಲಲಿತಾ ಮುಕುರು ಇದ್ದೀರಾ? ಬಂದಿಲ್ವಾ?
ಈಗ ತಹಸೀಲ್ದಾರಿಂದ ಏನು ವರದಿ ಬಂದಿದೆ ಅಂತ ಗೊತ್ತಾಗಿಲ್ಲ.
ಇನ್ನೂ ಬಂದಿಲ್ಲ
ಇಲ್ಲ, ಬರಲಿಲ್ಲ. ಅದು ಎಂತ ಅಂತ ಗೊತ್ತಿಲ್ಲ. ಅವ್ರು ಸೋಷಿಯಲ್ ಅದೇ ಸೋಷಿಯಲ್ ವೆಲ್ಫೇರ್ ಕೂಡ ಇವತ್ತು ಬಂದಿಲ್ಲ.
ಸರ್. ತಹಸೀಲ್ದಾರರು.
ಸೋಷಿಯಲ್ ವೆಲ್ಫೇರ್ನವರು ಕೂಡ ಇವತ್ತು ಬಂದಿಲ್ಲ. ಅವರು ನಾನು ಮಾತಾಡಿದ ಕೂಡ ನಮ್ಮ ಮೀಟಿಂಗ್ ಮುಗಿದ ತಕ್ಷಣ ಅವರು ಲೆಟರ್ ಮಾಡಿದ್ದಾರೆ ಆಲ್ರೆಡಿ ತಹಸೀಲ್ದಾರ್. ಬಟ್ ಇನ್ನೂ ರಿಪೋರ್ಟ್ ಕೊಟ್ಟಿಲ್ಲ ತಹಸೀಲ್ದಾರ್ ಏನಾಗಿದೆ.
ಆಯ್ತು, ವಿಚಾರ ಮಾಡ್ತೀನಿ.
ಬಂದೋಬಸ್ತ್ ಟೈಮ್ ತಗೊಂಡು ಮಾಡೋಕೆ ನಾವು.
ಸರಿ, ಇಲ್ಲ ಜಿಲ್ಲಾ ಕೇಂದ್ರದಲ್ಲಿ 11 ಗಂಟೆಗೆ ಮಾಡ್ತಾರೆ, ಕಮಿಷನರೇಟ್ ಕೂಡ 11 ಗಂಟೆಗೆ ಮಾಡ್ತಾರೆ. ಹಾಗೆ.
ಅಲ್ಲ, ಇವತ್ತು ನಾನು ಹೇಳಿದ್ನಲ್ಲ, ಕೆಲವೊಂದು ಕಾರಣಗಳಿಂದ
ಹಾಂ, ಸರಿ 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 ಸರಿ.
ಇವತ್ತು ಏನಾಯಿತು, RSS ಪಥಸಂಚಲನ ಇದೆ ಸುಳ್ಯದಲ್ಲಿ 9:15ರಿಂದ.
ಸರಿ, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು, ವಿಷಯ ಗೊತ್ತಾಯ್ತು.
ನಾವು ಅಲ್ಲಿ ಬಂದೋಬಸ್ತ್ ಅಟೆಂಡ್ ಮಾಡಿಸಿ ನಮ್ಮದು VC ಇರುತ್ತೆ, ಅದಕ್ಕೋಸ್ಕರ ನಾವು ಬರೋದಕ್ಕೆ ಆಯ್ತು 11 ಗಂಟೆ ಮಾಡ್ತೀವಿ.
ಅದೇ ಆಯ್ತು.
ಜೋರ ಮಾತಾಡಿ.
ರಾಜು ಹೊಸಮಠ ಪುತ್ತೂರಿಂದ. ನಮ್ಮದು ಕಡಬ ತಾಲೂಕು ಹೊಸಮಠ ಗ್ರಾಮದಲ್ಲಿ ಸ್ವಲ್ಪ ಸಮಸ್ಯೆ ಆಗಿದೆ. ಒಂದು ಅಲ್ಲಿ ಒಬ್ಬರು ಮುಸ್ಲಿಂ ಹೆಂಗಸು ಖತೀಜ್ ಅಹಮದ್ ಹೇಳುವವರು ನಮ್ಮ SC ST ಮಹಿಳೆಯರನ್ನು ಒಂದು ಗುಂಪನ್ನಾಗಿ ಗ್ರೂಪ್ ಮಾಡಿ ಕೆನರಾ ಬ್ಯಾಂಕಿಂದ 25-25 ಸಾವಿರ ಲೋನ್ ತೆಗೆದು ಪರಾರಿಯಾಗಿದ್ದಾರೆ. ಈಗ ಬ್ಯಾಂಕಿನವರು ಜಪ್ತಿಗೆ, ನಮ್ಮ SC ಅವರ ಮನೆಗೆ ಜಪ್ತಿಗೆ ಬರ್ತಾ ಇದ್ದಾರೆ. ಆ ಹೆಂಗಸು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ಹೊಸಮಠದಲ್ಲಿ ಬಾಡಿಗೆ ಮನೆಯಲ್ಲಿದ್ದರು. ಈಗ ತುಂಬ ಜನರಿಗೆ ತೊಂದರೆ ಆಗಿದೆ. ಅಲ್ಲಿ ಒಂದು 12 ಮಹಿಳೆಯರಿಗೆ ತೊಂದರೆ ಆಗಿದೆ. ಅವ್ರ ಬಗ್ಗೆ ಏನಾದ್ರು ಕಾನೂನು ಕ್ರಮ ತಗೋಬೇಕು ಅಂತೇಳಿ ಒಂದು ವಿನಂತಿ.
ಏನಾಗಿದೆ ಅಂದರೆ
ಸ್ಟೇಷನಿಗೆ ಕಂಪ್ಲೇಂಟ್ ಕೊಡಲಿಕ್ಕೆ ಹೋಗಲಿಲ್ಲ. ನಾವು ದುಡ್ಡಿನ ವಿಚಾರದಲ್ಲಿ ನಾವು ಅಲ್ಲ, ಸ್ಟೇಷನ್ಗೆ ಕಂಪ್ಲೇಂಟ್ ಪೊಲೀಸ್ನವರು ಹೇಳಿದಾರಂತ ನಮಗೆ ದುಡ್ಡಿನ ವಿಚಾರದಲ್ಲಿ ನಾವು ಏನು ಮಾಡೋಕ್ಕಾಗಲ್ಲ, ನೀವು ನಿಮ್ಮ ದಾಖಲಾತಿ ಕೊಟ್ಟು ಲೋನ್ ತೆಗೆದುಕೊಟ್ಟಿದ್ದೀರಿ, ನೀವೇ ಬಗೆಹರಿಸಬೇಕು.
ಮತ್ತೆ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀವಿ. ಕಂಪ್ಲೇಂಟ್ ಕೊಡ್ಬೇಕು. ಅದು ಕಂಪ್ಲೇಂಟ್ ಕೊಡೋದು, ಲಿಖಿತವಾಗಿ ಕೊಡೋದು ನಾವು ಏನು ಮಾಡೋಕ್ಕಾಗಲ್ಲ.
ನೀವು ರೈಟಿಂಗ್ ಅಲ್ಲಿ ಕಂಪ್ಲೇಂಟ್ ಕೊಡಿ, ಕಂಪ್ಲೇಂಟ್ ಕೊಡಿ ಫಸ್ಟ್, ಅವ್ರೇನು
ಲಿಖಿತವಾಗಿ ಕೊಡೋದ್ರೆ ನಾವೇನು ಮಾಡೋಕ್ಕಾಗಲ್ಲ.
ರೈಟಿಂಗ್ ನೋಡಿ.
ಈಗ ಅವರಿಗೆ ತುಂಬ ತೊಂದರೆ ಆಗಿದೆ ಸರ್. ಈಗ ಮನೆಗೆ ಬ್ಯಾಂಕಿನವರು ಬಂದು ಮನೆ ಜಪ್ತಿ ಮಾಡ್ತಾರೆ, ಇಲ್ಲಾಂದರೆ ಕಟ್ಟಬೇಕು, ಇಲ್ಲಾಂದರೆ ಪೊಲೀಸ್ ಕೋರ್ಟ್ ಕೇಸ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅವ್ರಿಗೆ ಏನಾದರೂ
ನಾನು ಹೇಳಿದ್ರ, ಇದು ಯಾರು ಮಾಡಿದ್ದಾರೆ ಅಂತ ಗೊತ್ತಾಗ್ಬೇಕಾದ್ರೆ ನೀವು ರೈಟಿಂಗಲ್ಲಿ ಕೊಡ್ಬೇಕು, ನೀವು ಅದು ವಿಚಾರ ಮಾಡ್ಬೇಕು ನೀವು. ಈಗ ಬ್ಯಾಂಕಲ್ಲಿ ಸುಮ್ಮ ಸುಮ್ಮನೆ ಸಾಲ ಕೊಡಲ್ಲ, ಎಲ್ಲ ದಾಖಲಾತಿನ ಪರಿಶೀಲಿಸೇ ಕೊಡೋದು. ಮತ್ತು ಆ ಕಂಡೀಷನ್ಸ್ ನೀವು ಒಪ್ಪೇ ತಗೊಳ್ಳೋದು, ನೀವಾಗಲಿ ನಾನಾಗಲಿ.
ಅಂತಂದರೆ ಈ ಮಹಿಳೆ ಸರ್ ಇನ್ನೊಬ್ಬರ ಹೆಸರಲ್ಲಿ, ಉದಾಹರಣೆಗೆ ಅವರ ಹೆಸರಲ್ಲಿ ನಿಮ್ಮ ದಾಖಲಾತಿ ಕೊಟ್ಟು ತಗೊಂಡ್ರು.
ಈಗ ಸ್ವಲ್ಪ ಯೋಚನೆ ಮಾಡಿ. ಈಗ ನಾನು ಅವ್ರ ಹೆಸರು ತಗೊಳಕ್ಕೆ ಹೋದ್ರೆ ಅವ್ರು ಕೊಡ್ತಾರ ನನ್ನ? ಯೋಚನೆ ಮಾಡಿ.
ಇಲ್ಲಿ ನಮಗೆ
ಸುಮ್ಮ ಸುಮ್ಮನೆ ಪಾಸ್ ಆಗಕ್ಕೆ ಸಾಧ್ಯ ಇಲ್ಲ ರೀ, ಸ್ವಲ್ಪ
ಇದು
ನಾವು ಅವ್ರ ಮೇಲೆ ನಾವು ಎಲ್ಲ ಕಂಡೀಷನ್
ವಿಚಾರ ಮಾಡಿ. ನ್ಯಾಷನಲ್ ಬ್ಯಾಂಕಲ್ಲಿ ನನಗೆ 10,000 ರೂಪಾಯಿ ಕೊಡೋದ್ರೆ ಪೂರ್ತಿ ಒಂದು 50 ಸೆಂಟ್ ತಗೋತಾರೆ,
ಅದೇ ಸರ್, ಅವ್ರನ್ನ ಏನೋ
ಬಡ್ಡಿ
ಆಯಿತಾ? ಪೊಲೀಸರು ಗ್ಯಾರಂಟಿ ಕೊಡಿದ್ರು ಸಾಲ ಕೊಡಲ್ಲ, ಸುಮ್ಮ ಸುಮ್ಮನೆ ಕೊಡಲ್ಲ.
ಮೀಟರ್ ಬಡ್ಡಿ, ಚಕ್ರ ಬಡ್ಡಿ ಅವರೇ. ನ್ಯಾಷನಲ್ ಬ್ಯಾಂಕಿಗೆ ನಾವೇನು ಮಾಡೋಕ್ಕಾಗಲ್ಲ.
ಒಂದು ನಾನೇ ಪೊಲೀಸ್ ಆಫೀಸರಾಗಿ ಗ್ಯಾರಂಟಿ
ಅಲ್ಲಲ್ಲ, ಈಗ ಒಂದು ಮಹಿಳೆಯಿಂದ ನಮಗೆ ಅನ್ಯಾಯ ಆಗಿದೆ ಸರ್. ನಾವು ಈಗ ಹೇಳ್ತಾ ಇರೋದು ಖತೀಜ್ ಅಹಮದ್ ಹೇಳುವ ಮುಸ್ಲಿಂ ಮಹಿಳೆಯಿಂದ ನಮಗೆ ಅನ್ಯಾಯ ಆಗಿದೆ, ನಮ್ಮ SC ಮಹಿಳೆಯರಿಗೆ.
ಸರ್ ನೋಡಿ ಸರ್, ವಾಸ್ತವ ಪ್ರಶ್ನೆ ಹತ್ರ ಇದೆ ಅಂತ ಮಾತಾಡೋದು ನಾನು ಮಾಡೋದು. ಅಧಿಕೃತ ಬ್ಯಾಂಕಲ್ಲಿ ಅದು ಯಾವ ಥರ ಸಾಧ್ಯ ಅದನ್ನು ಹೇಳಿ. ನೀವು ಹೇಳಿದ್ರೆ ನಾವು ಎಂಕ್ವೈರಿ ಮಾಡೋದು ಬ್ಯಾಂಕಲ್ಲಿ ಯಾವ ಥರ ಕೊಟ್ಟರು ಆಯಿತಾ? ಅಥವಾ ನಿಮ್ಮ ಹತ್ರ ದಾಖಲಾತಿ ಇದ್ರೆ ಕೊಡಿ. ಸುಮ್ಮನೆ ಹೇಳೋದು, ನಾವು ಅದು ಕೇಳೋದು, ಸುಮ್ಮನೆ ಮಾಡ್ತೀವಿ ಅನ್ನೋದು ಚೆಂದ ಕಾಣಲ್ಲ.
ಆ ಸಾಲ ಕೊಡೋಕ್ಕೂ ಮುಂಚೆ ಅವ್ರು ಪೂರ್ತಿ ಪರಿಶೀಲಿಸ್ತಾರೆ. ಬೇರೆ ಯಾವ್ದಾರು ಬ್ಯಾಂಕಲ್ಲಿ ಏನೋ ಆಯಿತು ಒಪ್ಕೋಬೋದು ಸೊಸೈಟಿಗಳಲ್ಲಿ. ಇಲ್ಲಿ ಸೊಸೈಟಿ ಥರ ಅಲ್ಲ. ಇಲ್ಲಿ 10,000 ಕೊಡೋಕ್ಕೂ ಅಷ್ಟೇ, ಅವರು ಎಷ್ಟು ಸೈನ್ಗಳಿದೆ ಅಷ್ಟೇ ಸೈನು. ಮತ್ತು ಆ ಕಂಡೀಷನ್ ಟೈಮಲ್ಲಿ ಕಟ್ಟಲಿಲ್ಲ ಅಂದರೆ ನಿಮ್ಮದಲ್ಲ ನಂದಲ್ಲ ಯಾರ್ದಾರು ಮುಟ್ಗೋಲಾಗುತ್ತೆ. ಕರೆಕ್ಟಾಗಿ ಆ ಟೈಮ್ ದಿನ ಸಾಲದ ಟೈಮ್ ಅವರು 3ನೇ ತಾರೀಕು ನಿಮ್ಮ ಇನ್ಸ್ಟಾಲ್ಮೆಂಟ್ ಕಟ್ಟಾಗುತ್ತೆ ಅಂದರೆ 3ನೇ ತಾರೀಕು ರಾತ್ರಿ 12 ಗಂಟೆಗೆ ಕರೆಕ್ಟಾಗಿ ಕಟ್ಟಾಗಿರುತ್ತೆ.
ಬೇರೆ.
ಅಲ್ಲಿ ಗುತ್ತಿಗಾರು ಇಂದ ಬಳ್ಳಕ್ಕ,
ಇಲ್ಲ, ಮಾತಾಡಿ.
ಗುತ್ತಿಗಾರಿನಿಂದ ಬಳ್ಳಕ್ಕ ರೋಡ್ ಆಗಿ ಪಂಜ ಆ ಸೈಡ್ನಲ್ಲಿ ಬೀಟ್ ಪೊಲೀಸ್ ಬರುವುದಿಲ್ಲ, ಅಲ್ಲಿ ಬರಬೇಕು ಅಂತೇಳಿ, ಸಂಜೆ ಹೊತ್ತಿಗೆ ಬರಬೇಕು ಅಂತೇಳಿ. ಅಲ್ಲಿ ಅಂದರೆ ಗುಂಪು ಎಲ್ಲ ಜನ ಸೇರ್ತಾರೆ, ಅದಕ್ಕೆ ಬೇಕಾಗಿ ಒಂದು ಗಳಿಗೆ ಬರಬೇಕು ಅಂತೇಳಿ.
ಆಯ್ತು. ಹೋಗಿ ಸಮಾಜ ಕಲ್ಯಾಣದಿಂದ ನಾನು ತಹಶೀಲ್ದಾರ್ ಹೋಗಿದ್ದೆ. ನಾಳೆ ಒಂಚೂರು ಜ್ಞಾಪಿಸಿ ತಹಶೀಲ್ದಾರ್ ಮಾತಾಡಿದ್ರೆ ಗೊತ್ತಾಗುತ್ತೆ ಏನು ಅಂತ. ಮತ್ತು ತಹಶೀಲ್ದಾರ್ ಇರೋ ಒಬ್ಬರೇ ಈಗ ರೇಟ್ ತಹಶೀಲ್ದಾರ್ ಒಂದು ಸ್ವಲ್ಪ ಎಲ್ಲ ಚೆಕ್ ಮಾಡಿಸ್ತೀನಿ. ಸರಿ, ಒಂದು ಬರ್ಕೊ ಒಂದು ನಾನು ಚೆಕ್ ಮಾಡಿ ಒಂಚೂರು ಮಾತಾಡ್ಕೊಂಡು ನಾನು ಮಾಹಿತಿ ಪೂರ್ತಿ ತಿಳ್ಕೊಳ್ಳಿ. ಅದು ಆ ರೀತಿ ಆಗಿರಲ್ಲ, ಬೇರೆ ಏನಿರ್ತದೆ ನೋಡಿ, ಇದ್ರೆ ಕೊಡಿ.
ಎಷ್ಟು ಅಮೌಂಟು? 25,000 ಹಾಗೆ 12 ಜನ ಅವರೊಂದು ಗ್ರೂಪ್ ಮಾಡಿದ್ದು.
ಎಷ್ಟು ಜನದ ಹತ್ರ?
ಆ ಗ್ರೂಪ್ ಮಾಡಿ 12 ಜನ ಸೇರಿಸಿ ಕೆನರಾ ಬ್ಯಾಂಕಿಂದ ಇವರು ಲೋನ್ ತೆಗೆದು ಕೊಟ್ಟಿದ್ದು. ಆ ಲೋನ್ ತಗೊಂಡು ನಾನು ಇವರೇ ತಗೊಂಡು ಹೋದ್ರು ಫೈಲು ಅವ್ರಿಗೆ ಏನು ಕೊಡಲಿಲ್ಲ.
ಈಗ ಸೈನು ನೀವು ಹಾಕಿದ್ರೆ ನೀವೇ ಹಾಕ್ಬೇಕು ತಾನೆ?
ಅದೇ ನಮ್ಮವರಿಂದ
ಅಲ್ಲ, ಈಗ ನಾನು ನಿಮ್ಮ ಹೆಸರು ಹಾಕಿರ್ತಾ ಸೈನ್ ನೀವೇ ತಾನೇ ಹಾಕೋದು? ನಿಮ್ಗೆ ಗೊತ್ತಿರಲ್ವ ಸೈನ್ ಹಾಕ್ಬೇಕಾದ್ರೆ? ಸುಮ್ಮ ಸುಮ್ಮನೆ ಹಾಕ್ತೀರಾ? ಸುಮ್ಮ ಸುಮ್ಮನೆ ಹಾಕ್ತೀರಾ ನೀವು ಸೈನ?
ನಮ್ಮವರಿಂದ ತೊಂದರೆ ಆಗಿದೆ ಸರ್, ತಪ್ಪಾಗಿದೆ.
ಹಾಕಕ್ಕೆ ಸಾಧ್ಯ ಇದೆಯಾ?
ಅಂದರೆ ವಿಶ್ವಾಸದಲ್ಲಿ ಕೊಟ್ಟಿದ್ದವರು ಈ ಥರ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. ಅವರು ಬಾಡಿಗೆ ಮನೆಯಲ್ಲಿ ಇದ್ದದ್ದು.
ವಿಶ್ವಾಸ ಕೊಟ್ಟರು ಅವಿಶ್ವಾಸ ಕೊಟ್ಟರು ಕೊಟ್ಟರು ಕೊಟ್ಟರೆ ಹೋಯ್ತದೆ, ಏನು ಮಾಡೋಕ್ಕಾಗಲ್ಲ. ಯಾರು ದಡ್ಡಲ್ಲ ಸ್ವಾಮಿ ಸುಮ್ಮ ಸುಮ್ಮನೆ ಸೈನ್ ಹಾಕಕ್ಕೆ.
ಇವಾಗ ಬಾಡಿಗೆ ಮನೆ ಖಾಲಿ ಮಾಡಿ
ಇವತ್ತು ಸೈನ್ ಹಾಕಕ್ಕೆ ಬರ್ದಿನ್ನೂ ಒಂದ್ಸತಿ ಓದ್ಬಿಟ್ಟು ತಿಳ್ಕೊಂಡಿದ್ದಾರೆ ಅಕ್ಕಪಕ್ಕ. ಇಲ್ಲಿ ನಮ್ಮಲ್ಲಿ ಬರ್ತಾರೆ ಕೆಲವು ಸ್ಟೇಷನ್ಗೆ, ಅವರೇ ಬರ್ಕೊಟ್ಟಿರ್ತಾರೆ, ಸರ್ ಇದು ನಾನು ಬರ್ಕೊಟ್ಟಿಲ್ಲ ಸರ್, ಫೋರ್ಜರಿ ಮಾಡಿ ಬರ್ಸ್ಕೊಂಡ್ರು ಅಂತಾರೆ. ಆಯ್ತು ಬಿಡಪ್ಪ, ಫಸ್ಟು ಹೇಳಿದ್ರೆ ಕೇಳಲ್ಲ, ಇಲ್ಲ ಬೈದರೆ ಬೈತಾರೆ ಅಂತಾರೆ. ಅದಕ್ಕೆ ಬೇಡ ಬೇಡ ಅಂದ್ಬಿಟ್ಟು ಆಯ್ತು ಬಿಡಪ್ಪ ನೋಡೋಣ ಅಂತ ಹೇಳಿ ಸಮಾಧಾನ ಮಾಡ್ಕೊಳ್ಳೋದು. ಹಾಗೆ ನಾವು ನೀವು ಹಂಗೆ ಸಮಾಧಾನ ಮಾಡೋಕೆ ಕೊಡಿ.
ಟ್ರೈನಿಂಗ್ ಅವ್ರಿಗೆ
ನೆಲ್ಲಿಕಟ್ಟೆಯಲ್ಲಿ ಪ್ಯಾರಾಮೆಡಿಕಲ್ ಮತ್ತು ನರ್ಸಿಂಗ್ ಒಟ್ಟಿಗೆ ಕಾಲೇಜ್ ಇದೆ. ಅಲ್ಲಿ ನಮ್ಮ ಹುಡುಗಿ ಒಂದು ದೀಪಿಕಾ ಅಂತೇಳಿ ಎಜುಕೇಷನ್ ಮಾಡ್ತಾರೆ. ಎಜುಕೇಷನ್ ಮಾಡಿ ಅವರು ಏನೋ ಅರ್ಧ ಮದುವೆ ಆಯ್ತು ಅಂತೇಳಿ ಅರ್ಧದಲ್ಲಿ ಬಿಟ್ಟಿದ್ದಾರೆ. ತಂದೆ ಮತ್ತೆ ತಂದೆ ಕೂಡ ಹುಷಾರಿಲ್ಲ ಅಂತೇಳಿ. ಬಟ್ ಅಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಇವರೆಲ್ಲ ಡಾಕ್ಯುಮೆಂಟ್ ಮತ್ತೆ ತಗೊಳ್ಳಿಕ್ಕೆ ಮತ್ತೆ 5,000 ರೂಪಾಯಿ ದುಡ್ಡು ತಗೊಂಡಿದ್ದಾರೆ. ಅದು ಯಾವುದೇ ರಶೀದಿಯನ್ನು ಕೊಟ್ಟಿಲ್ಲ, ಏನಿಲ್ಲ. 5,000 ಕೊಡಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ಡಾಕ್ಯುಮೆಂಟ್ಗಳನ್ನು ಕೊಡೋದಿಲ್ಲ ಅಂತ ಹೇಳಿ ಹೇಳಿದ್ರು. ಅದಕ್ಕೆ 5,000 ಕೊಟ್ಟಿದ್ದಾರೆ ಸರ್.
ಅಲ್ಲ, ಡಾಕ್ಯುಮೆಂಟ್ಸ್ ಎಲ್ಲ ಮುಂಚೆ ಎಲ್ಲಾರು ಬರ್ಕೊಟ್ಟಿದ್ರು ಅವರು?
ಸರ್, ಅಲ್ಲ, ಹಾಗಲ್ಲ ಆಗಿರೋದು. ಡಾಕ್ಯುಮೆಂಟ್ಸ್ ಆಲ್ರೆಡಿ ಕೊಟ್ಟಿದ್ದಾರೆ ಇವರು, ಅಡ್ಮಿಷನ್ ಕೊಟ್ಟಿದ್ದಾರೆ ಸರ್.
ಈಗ ಏನಕ್ಕೆ ಅಂದರೆ ಕೆಲವೊಂದು ಕೆಲಸ ಸೇರ್ಬೇಕಾದ್ರೆ, ಈಗ ಸಪೋಸ್ ಈ ಸಾಫ್ಟ್ವೇರ್ ಕೆಲಸ ಅಥವಾ ಯಾವುದೋ ಕೆಲಸ ಸೇರ್ಕೋಬೇಕಾದ್ರೆ ಬಾಂಡ್ ತಗೋತಾರೆ.
ಕೊಟ್ಟಿದ್ದಾರೆ.
1 ವರ್ಷ 2 ವರ್ಷ ಆ ಬಾಂಡ್ ಪೀರಿಯಡ್ ಅಂತ ಇರ್ತದೆ. ಅದ್ರೊಳಗೆ ಬಿಟ್ಟು ಹೋದರೆ ಇದನ್ನ ಇಷ್ಟು ಮುಟ್ಗೋಲು ಹಾಕೋತೀವಿ, ಇಷ್ಟು ಕಟ್ಟಬೇಕು ಅಂತ ಹೇಳ್ತಾರೆ. ಆ ಥರ ಏನಾದ್ರು ಷರತ್ತುಗಳಿತ್ತಾ?
ನಾನು ಆ ಹುಡುಗಿ ಜೊತೆ ಈಗ ಮಾತಾಡ್ತೀನಿ ಸರ್. ಮತ್ತೆ ವಾಪಸ್ ಅದೇ ಸರ್ಟಿಫಿಕೇಟ್ಸ್ನ ತಗೊಳ್ಳೋಕ್ಕೆ ಫಸ್ಟ್ ಕೇಳಿದ್ದಾರೆ ನನಗೆ, ಅದು ಕೊಡಿ ಸರ್ಟಿಫಿಕೇಟ್ಸ್ ಅಂತ. ಫಸ್ಟು 1,000 ರೂಪಾಯಿ ಕೇಳಿದ್ದಾರೆ. ಮತ್ತೆ ಅವರು ಒಂದು ತಂದೆಯವ್ರಿಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು 3-4 ತಿಂಗಳು ಬಂದಿಲ್ಲ. ಮತ್ತೆ ವಾಪಸ್ ಹೋಗ್ಬಿಟ್ಟು ಕೇಳಿದಾಗ 5,000 ರೂಪಾಯಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. 5,000 ರೂಪಾಯಿ ಕೊಟ್ಟಿದ್ದಾರೆ. 5,000 ರೂಪಾಯಿಗೆ ಸೂಕ್ತವಾಗಿರುವಂಥ ರೆಸಿಪ್ಟನ್ನು ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಅವ್ರ ವಾದ ಸರ್.
ಆಯ್ತು, ಯಾವುದದು ಒಂದು
ಗೊತ್ತಿದೆ ಸರ್, ಕಾಲೇಜ್ ಗೊತ್ತಿದೆ, ಅವ್ರು ಕರ್ಸ್ಬಿಡ್ತೀನಿ ಸರ್.
ಆಯ್ತು.
ಸಿಗುದಿಲ್ಲ ಸರ್. ಒಂದು ವಾರ ಮುಂಚಿತವಾಗಿ ನೀವೊಂದು ದಿನಾಂಕ ನಿಗದಿಪಡಿಸಬೇಕು ಹೇಳ್ತಾ ಇದ್ದಾರೆ. ನಮಗೆ ನಿನ್ನೆ ಸಂಜೆ ಗೊತ್ತಾಗಿದ್ದು, ಇಲ್ಲಾಂದ್ರೆ ತುಂಬ ಜನ ಇರ್ತಿದ್ರು ಇವತ್ತು.
ಈಗ ನಾವು ನಮಗೆ ಡ್ಯೂಟಿ ಈಗ ನೋಡಿ, ನಾಡ್ದು ನಾಳೆ CM sir duty ಇದೆ ಮಂಗಳೂರಲ್ಲಿ. ನಮ್ಗಂದ್ರೆ ನಮ್ಮ ಡ್ಯೂಟಿಗಳು ಸಡನ್ ಹೇಳೋಕ್ಕಲ್ಲ. One day, 1 or 1 day, 2 ದಿವಸ ಮುಂಚೆಯಿಂದ, 2 ಡೇಸ್ ಮುಂಚೆ ನಾವು ಹೇಳ್ತೀವಿ. ಇದು ನಮ್ಮ ವಾಟ್ಸಪ್ ಮೀಟಿಂಗ್ ಮಾಹಿತಿ.
ನೋಡಿ, ಪ್ರತಿ ಮಂತಲ್ಲಿ ಕೊನೆ ಭಾನುವಾರ ಮಾಡೇ ಮಾಡ್ತೀವಿ.
ವರ್ಕ್ಶಾಪ್ಸ್.
ಅವತ್ತು ಸ್ಯಾಟರ್ಡೆ ತಪ್ಪಿ ಸಂಡೇ ಎರಡು ಒಂದಿನ ಮಾಡೇ ಮಾಡ್ತೀವಿ.
ಇಲ್ಲ ಸರ್, ಇವತ್ತು ಏನಾಯ್ತು ಅಂತ ಹೇಳಿದ್ರೆ ಸ್ವಲ್ಪ ಗೊಂದಲ ಇದೆ. ಮಂಗಳೂರಲ್ಲಿ ಮಾಡ್ತೀರಾ, ಇಲ್ಲಿ ಮಾಡ್ತೀರಾ, ಯಾಕೆ?
ಇಲ್ಲ ಇಲ್ಲ, ಇನ್ನು ಮುಂದೆ ನಮ್ಮದು ಸಂಬಂಧಪಟ್ಟಂಗೆ ನಮ್ಮ ಸಬ್ ನಮ್ಮದರಲ್ಲೇ ಮಾಡೋದು.
ಹಾಂ, ಅದೇ ಹೇಳಿ. ಕರೆಕ್ಟ್, ಆ ಥರ ಇದ್ರೆ ಕರೆಕ್ಟ್ ಆಗುತ್ತೆ.
ನಮ್ಮದು 9 ಸ್ಟೇಷನ್ಗೆ 9 ಸ್ಟೇಷನ್ಗೆ ಏನು ಸಂಬಂಧಪಟ್ಟಂಗೆ ಆ್ಯಕ್ಚುಲಿ ನಮ್ಮ ಅಡಿಷನಲ್ SP sir ಬರೋ ಲಾಸ್ಟ್ ಟೈಮ್ ಮೀಟಿಂಗ್ ಬಂದಿದ್ದರು.
ಅದು ಸ್ವಲ್ಪ ನಿನ್ನೆ ಗೊಂದಲ ಇತ್ತು ಸರ್.
ಇವತ್ತು ಸಾಹೇಬರು ಬೇರೆ ಡ್ಯೂಟಿ ಇರೋದ್ರಿಂದ ಬಂದಿಲ್ಲ. ನಾಳೆ ಮುಖ್ಯಮಂತ್ರಿಗಳ ಕಾರ್ಯಕ್ರಮದ ಮಂಗಳೂರಲ್ಲಿ, ಅದು ಬಂದೋಬಸ್ತ್ ಇರೋದ್ರಿಂದ ಬಂದಿಲ್ಲ. ಪ್ರತಿ ತಿಂಗಳು
4ನೇ ಭಾನುವಾರ.
ಇಲ್ಲ ಇಲ್ಲ. ಆಯ್ತಾ? ಮುಗೀತಾ? ಮಾಡೋಕ್ಕೆ ಆಗಲಿಲ್ಲ ಅಂದಾಗ.
ಠಾಣೆಗೆ ಸಂಬಂಧ.